ಪ್ರಧಾನಿ ನರೇಂದ್ರ ಮೋದಿ ಅವರು ಇಂದು ಬೆಳಗ್ಗೆ ಎರಡು ದಿನಗಳ ಭೇಟಿಗಾಗಿ ಭೂತಾನ್ ತಲುಪಿದ್ದಾರೆ. ದೆಹಲಿಯಲ್ಲಿ ವಿಶೇಷ ವಿಮಾನದಲ್ಲಿ ಹೊರಟ ಅವರನ್ನು ಭೂತಾನ್ನ ವಿಮಾನ ನಿಲ್ದಾಣದಲ್ಲಿ ಆತ್ಮೀಯವಾಗಿ ಬರಮಾಡಿಕೊಳ್ಳಲಾಯಿತು. ಈ ಭೇಟಿ ಭಾರತ ಭೂತಾನ್ ನಡುವಿನ ವಿಶೇಷ ಸ್ನೇಹ ಮತ್ತು ಸಹಕಾರದ ಬಾಂಧವ್ಯವನ್ನು ಮತ್ತಷ್ಟು ಬಲವರ್ಧನೆಗೊಳಿಸುವುದಲ್ಲದೆ ಎರಡೂ ರಾಷ್ಟ್ರಗಳ ನಡುವಿನ ಉನ್ನತ ಮಟ್ಟದ ವಿನಿಮಯ ಪರಂಪರೆಯನ್ನು ಮುಂದುವರಿಸುವ ಉದ್ದೇಶ ಹೊಂದಿದೆ.
यात्रा पर जाएंगे। भूटान के महाराजा जिग्मे खेसर अवसर पीएम भूटान के अपने संदेश में उन्होंने कहा, ये यात्रा दोनों देशों के आपसी विश्वास, सद्भावना प्रति सम्मान रिश्ते को
ಈ ವೇಳೆ ಪ್ರಧಾನಿ ಭೂತಾನ್ ದೊರೆ ಜಿಗ್ಮೆ ಕೇಸರ್ ನಮ್ಗೈಲ್ ವಾಂಗ್ ಚುಕ್ ಅವರೊಂದಿಗೆ ಒಂದು ಸಾವಿರದ ಇಪ್ಪತ್ತು ಮೆಗಾವ್ಯಾಟ್ ಸಾಮರ್ಥ್ಯದ ಎರಡನೇ ಪುನತ್ಸಂಗ್ಚು ಜಲವಿದ್ಯುತ್ ಯೋಜನೆ ಉದ್ಘಾಟಿಸಲಿದ್ದಾರೆ.
एक हजार चालीस मेगावाट की परियोजना सात का उद्घाटन करेंगे। प्रधानमंत्री भूटान के चौथे राजा जिग्मे सिंगिये वांगचुक
ಭಾರತ ಮತ್ತು ಭೂತಾನ್ ದೇಶಗಳು ಜಂಟಿಯಾಗಿ ಈ ಯೋಜನೆ ಅಭಿವೃದ್ಧಿಪಡಿಸಿವೆ.
को समर्पित समारोह में भी शामिल होंगे।
ಇದೇ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಭೂತಾನ್ನ ನಾಲ್ಕನೇ ದೊರೆ ಜಿಗ್ಮೆ ಸಿಂಗೆ ವಾಂಗ್ಚುಕ್ ಅವರ ಎಪ್ಪತ್ತನೇ ಜನ್ಮ ವರ್ಷಾಚರಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ.
प्रधानमंत्री थिम्पू के ताशी छोकलिंग करेंगे, जहां से भेजे गए भगवान का पवित्र अवशेषों को रखा गया है। पीएम वैश्विक शांति प्रार्थना।
ಅಲ್ಲದೆ ಭೂತಾನ್ನ ತಮ್ಮ ಸಹವರ್ತಿ ಶೇರಿಂಗ್ ಟೋಬ್ಗೆ ಅವರೊಂದಿಗೂ ಮಾತುಕತೆ ನಡೆಸಲಿದ್ದಾರೆ.
Prime Minister of India Narendra Modi will arrive today in Thimphu to participate in the seventieth birthday celebration of fourth King of Bhutan Jigme Singye Wangchuck.
ಥಿಂಪುವಿನ ತಾಶಿ ಚೂ ಚಾಂಗ್ನಲ್ಲಿ ಜಾಗತಿಕ ಶಾಂತಿ ಪ್ರಾರ್ಥನಾ ಉತ್ಸವದಲ್ಲೂ ಪ್ರಧಾನಿ ಭಾಗಿಯಾಗಲಿದ್ದಾರೆ.
As of now, Changlimithang Stadium in Heart of Thimphu is fully packed with people who have come from far and wide to celebrate the birthday of their beloved king.
ಪ್ರಧಾನಿ ನರೇಂದ್ರ ಮೋದಿಯವರ Bhutan ಭೇಟಿ ದ್ವಿಪಕ್ಷೀಯ ಪಾಲುದಾರಿಕೆಯನ್ನು ಮತ್ತಷ್ಟು ಬಲಪಡಿಸುವ ಮಾರ್ಗಗಳ ಕುರಿತು ಚರ್ಚಿಸಲು ಅವಕಾಶ ಒದಗಿಸುತ್ತದೆ.
Every individual is dressed in colorful traditional attire.
ಪರಸ್ಪರ ಹಿತಾಸಕ್ತಿಯ ಪ್ರಾದೇಶಿಕ ಹಾಗೂ ಇತರೆ ವ್ಯಾಪಕ ವಿಷಯಗಳ ಕುರಿತು ಅಭಿಪ್ರಾಯಗಳನ್ನು ವಿನಿಮಯ ಮಾಡಿಕೊಳ್ಳಲು ಉಭಯ ದೇಶಗಳಿಗೆ ವೇದಿಕೆ ಕಲ್ಪಿಸುತ್ತದೆ.
All women are wearing traditional hand-woven kira and tegel that have brought out lively colors.